ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಹೇಗೆ ನ್ಯಾಚುರಲ್ ಆಗಿ ಫೇಸ್ ಸ್ಕ್ರಬ್ ತಯಾರಿಸ್ಕೊಳ್ಳೋದು ಅಂತ ಸಿಂಪಲ್ ಮನೆಯಲ್ಲೇ ಸಿಗೋಂತಹ ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಲಾಸ್ಟ್ವರೆಗೂ ನೋಡಿದ್ರೆ ನಿಮ್ಗೊಂದು ಐಡಿಯಾನೂ ಸಿಗುತ್ತೆ. ಆ್ಯಂಡ್ ಅದರಿಂದ ಏನೇನು ಬೆನಿಫಿಟ್ಸ್ ಅದನ್ನೆಲ್ಲ ಹೇಳ್ತೀನಿ. ಇದನ್ನು ಯೂಸ್ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್, ಡೆಡ್ ಸ್ಕಿನ್ಸ್ ಆಗೋದ್ರಿಂದ ನಮ್ಮ ಸ್ಕಿನ್ನು ಫೇರ್ ಆಗೋಕ್ಕೂ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲದೆ ಪಿಂಪಲ್ ಮಾರ್ಕ್ ಎಲ್ಲ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಎಷ್ಟೊಂಥರ ಗ್ಲೋಯಿಂಗ್ ಸ್ಕಿನ್ ಆಗಿದೆಯಲ್ಲ ನಾನು. ಬನ್ನಿ, ಇನ್ಯಾಕೆ ತಡ, ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕಂದ್ರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಇಲ್ಲಿ ರೆಡಿ ಆಗಿದೆ ನ್ಯಾಚುರಲ್ ಸ್ಕ್ರಬ್ ಆರಾಮ ಬ್ಯೂಟಿಫುಲ್, ಓಕೆನಾ? ನಂಗೆ ತುಂಬ ಇಷ್ಟ ಇದು. ಆ್ಯಂಡ್ ಹೋಗಿ ನೋಡ್ಕೊಂಬನ್ನಿ ಏನೇನು ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಏನು ಮಾಡಿದ್ದೀನಿ, ಫಸ್ಟ್ ಒಂದು ಖಾಲಿ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಕಾಯಿಸ್ತಾ ಇರುವಂತಹ ರಾ ಮಿಲ್ಕ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಕಾಫಿ ಮಾಡೋಕ್ಕೆ, ಟೀ ಮಾಡೋಕ್ಕೆ ನಮ್ಮ ಮನೇಲಿ ಸಕ್ಕರೆ ನಾವು ಬಳಸೇ ಬಳಸ್ತೀವಿ. ಸೊ ನಾನಿಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಫೇಸಲ್ಲಿ ಪಿಂಪಲ್ಸ್ ಕೂಡ ಆಗಿರೋದ್ರಿಂದ ಮೆಂತ್ಯ ಯೂಸ್ ಮಾಡೋದ್ರಿಂದ ಪಿಂಪಲ್ ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮೆಂತ್ಯ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದೊಂಥರ ಪ್ಯಾಕ್ ಥರ ಆಗುತ್ತೆ. ಸೊ ಬನ್ನಿ, ಇವಾಗ ಅಪ್ಲೈ ಮಾಡೋಣ. ಹೋಗಿ ನೋಡ್ಕೊಂಡು ಬಂದ್ರ ಯಾವ ರೀತಿ ನಾವು ಸಿಂಪಲಾಗಿ ಪ್ಯಾಕ್ ತಯಾರಿಸ್ಕೊಳ್ಳೋದು ಅಂತ. ಬನ್ನಿ, ಇವಾಗ ಅಪ್ಲೈ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಹಾಲು ಒಂದು ನ್ಯಾಚುರಲ್ ಕ್ಲೆನ್ಸರ್ ಥರ. ಅಂದರೆ ಹಾಲಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರುತ್ತೆ, ಅದರಿಂದ ನಮ್ಮ ಓಪನ್ ಪೋರ್ಸ್ ಹೋಗುತ್ತೆ, ಪಿಂಪಲ್ ಹೋಗುತ್ತೆ, ಪಿಂಪಲ್ ಮಾರ್ಕ್ ಹೋಗುತ್ತೆ, pigmentation, hyper pigmentation, sun tan, sunburn ಇದೆಲ್ಲ ಹೋಗುತ್ತೆ. ಹಾಲಲ್ಲಿ ನಿಜವಾಗ್ಲೂ ಒಂದೊಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು ಸ್ಕಿನ್ಗೆ. ನೆಕ್ಸ್ಟು ಶುಗರ್ ಬಂದು ನ್ಯಾಚುರಲ್ ಸ್ಕ್ರಬ್ಬಿಂಗ್ ಥರ ವರ್ಕ್ ಮಾಡುತ್ತೆ, ಗ್ಲೋಯಿಂಗ್ ಸ್ಕಿನ್ ಬರುತ್ತೆ, ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಮಾಡುತ್ತೆ, ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗಿ ನಮ್ಗೆ ಇನ್ಸ್ಟೆಂಟ್ ಗ್ಲೋಯಿಂಗ್ ಸ್ಕಿನ್ ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮೆಂತ್ಯ ಆಬ್ವಿಯಸ್ಲಿ ನನ್ನ ಫೇಸ್ ತುಂಬ ಪಿಂಪಲ್ಸ್ ಥರ ಆಗಿಬಿಟ್ಟಿದೆ. ಸೊ ಹಾಗಾಗಿ ಪಿಂಪಲ್ಸ್ ಎಲ್ಲ ಹೋಗಿ ನೀಟಾಗಿ ಒಂದು ಒಳ್ಳೆ ಗ್ಲೋ ಬರಲಿ ಅಂತ ನಾನಿಲ್ಲಿ ಮೆಂತ್ಯ ಯೂಸ್ ಮಾಡಿದ್ದೀನಿ. ನಿಜವಾಗ್ಲೂ ಇದೊಂದು ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಅನ್ಬೋದು. ನಿಮಗೆ ಇಷ್ಟನ್ನು ಯೂಸ್ ಮಾಡಿ ಈ ರೀತಿ ನಾನು ಯಾವ ರೀತಿ ಸ್ಕ್ರಬ್ ಮಾಡಿದೆ, ತುಟಿ ಸ್ಕ್ರಬ್ ಮಾಡಿ. ಈಗ ಚಳಿಗಾಲ ಆಗಿರೋದ್ರಿಂದ ಒಡೆಯೋದಾಗಿರಲಿ, ಬ್ಲ್ಯಾಕ್ ಆಗೋದಾಗಲಿ ಅದೆಲ್ಲ ಆಗಲ್ಲ. ಈಗ ಇಷ್ಟು ಸೇರಿ ಚೆನ್ನಾಗಿ ನಾನು ಯಾವ ರೀತಿ ಸರ್ಕ್ಯುಲೇಷನ್ ಮೋಷನಲ್ಲಿ ಸ್ಕ್ರಬ್ಬಿಂಗ್ ಮಾಡ್ತಾ ಇದ್ದೀನಲ್ವ, ಸೊ ಈ ರೀತಿ ಸ್ಕ್ರಬ್ಬಿಂಗ್ ಮಾಡಿ ನಿಮಗೆ ಕಾಣಿಸ್ತಾ ಇರ್ಬೋದು ಆಲ್ರೆಡಿ ಗ್ಲೋ ಎಷ್ಟು ಬಂದಿದೆ ಅಂತ. ನಿಜವಾಗ್ಲೂ ನಿಮಗೂ ಕೂಡ ಅಷ್ಟೇ ಗ್ಲೋ ಬರುತ್ತೆ. ನಿಮ್ಗೊಂದು ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಬರೋದ್ರಲ್ಲಿ ಎರಡು ಮಾತೇ ಇಲ್ಲ. ಈ ರೀತಿ ನೀವು ಒಂದು 5 ನಿಮಿಷನಾದ್ರು ಸ್ಕ್ರಬ್ ಮಾಡಲೇಬೇಕು. ಯಾಕೆಂದರೆ ಇದರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಗ್ಲೋಯಿಂಗ್ ಸ್ಕಿನ್ ಬರೋಕ್ಕೆ ಹೆಲ್ಪ್ ಮಾಡೇ ಮಾಡುತ್ತೆ. ಇವತ್ತು ನಾನು ಯೂಸ್ ಮಾಡಿರುವಂತಹ 3 ಇಂಗ್ರೀಡಿಯೆಂಟ್ ಕೂಡ ನಿಜವಾಗ್ಲೂ ಬೆಸ್ಟ್. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. ಆ್ಯಂಡ್ ಇದನ್ನು ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ನಮ್ಮ ಸ್ಕಿನ್ ಟ್ಯಾನ್ ಆಗಿದೆ, ಗ್ಲೋಯಿಂಗ್ ಬೇಕು, ಪಿಂಪಲ್ ಆಗಿದೆ ಅನ್ನೋರು ಈಗ ಹುಟ್ಟಿರೋ ಮಕ್ಕಳು ಕೂಡ ಯೂಸ್ ಮಾಡ್ಬೋದು ಇದನ್ನು. ಅಂದರೆ ಒಂದು 5 ವರ್ಷ 6 ವರ್ಷದ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಯಾಕೆಂದರೆ ಇದರಿಂದ ಯಾವುದೇ ಥರ ಕೆಮಿಕಲ್ ಹಾಕಿರಲ್ಲ, ಯಾವುದೇ ಥರ ಸೈಡ್ ಎಫೆಕ್ಟ್ ಇರ. ಇದನ್ನು ಒಂದು 5 ಮಿನಿಟ್ಸ್ ಬಿಟ್ಟು ನಿಮಗೆ ವಾಶ್ ಮಾಡ್ಕೊಂಡು ನಾನಿವಾಗ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಗ್ಲೋ ಬಂದಿದೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ಲೋ ಬಂದಿದೆ. ನೀಟಾಗಿ ಚೆನ್ನಾಗಿ ಕೂಡ ವರ್ಕ್ ಮಾಡುತ್ತೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ, ಈ ಸ್ಕ್ರಬ್ಬಿಂಗ್ ಇಷ್ಟ ಆಗಿದೆ, ಮನೆಯಲ್ಲೇ ಮಾಡಿರೋ ಅಂಥದ್ದು ಅನ್ಕೋತೀನಿ. ಇವತ್ತಿನ ವಿಡಿಯೋ ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಆ್ಯಂಡ್ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದು ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಪಿಂಪಲ್ ಸ್ವಲ್ಪ ಇರೋದ್ರಿಂದ ಒಂದು ಸ್ವಲ್ಪ ಪೇಂಟ್ ಥರ ಆಯ್ತು ಅಷ್ಟೇ. I hope ಹೋಗೇ ಹೋಗುತ್ತೆ. ಬನ್ನಿ, ಇನ್ನೊಂದ್ಸಲ ನೀಟಾಗಿ ಬೆಳಕಲ್ಲಿ ಇಟ್ಕೊಂಡು ಗ್ಲೋ ತೋರಿಸ್ತೀನಿ. ಕಾಣಿಸ್ತಾ ಇದೆ ನಿಮಗೆ ಆಲ್ರೆಡಿ. ನೋಡಿ, ಇಷ್ಟು ಗ್ಲೋ ಕಾಣಿಸ್ತಿದೆ ಅಲ್ಲ? ನಿಜವಾಗ್ಲೂ ತುಂಬ ಖುಷಿ ಆಯಿತು ಈ ಒಂದು ಸ್ಕಿನ್ ಇವತ್ತು ಅಚೀವ್ ಮಾಡಿದ್ದಕ್ಕೆ. Thank you so much. ನೋಡಿ, ಇದೊಂದು ಸ್ವಲ್ಪ ಕಪ್ಪು ಕಲೆ ಆಗಿಬಿಟ್ಟಿದೆ, ಅದು ಹೇಗೆ ಹೋಗಿಸ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. Bye friends, love you.